ಗಣೇಶ ವಿಸರ್ಜನೋತ್ಸವ ಸಂದರ್ಭ ನಡೆಯುತ್ತಿರುವ ಗಲಭೆಗಳಿಗೆ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಕಾರಣ ಎಂದು ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ನಗರದ ಜಿಲ್ಲಾ ಬಿಜೆಪಿ ಕಚೇರಿ ಸದಸ್ಯತ್ವ ಅಭಿಯಾನ ಸಂಬಂಧ ಸಭೆಯಲ್ಲಿ ಪಾಲ್ಗೊಂಡ ಆರ್ ಅಶೋಕ್ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಎಲ್ಲಾ ವಿಚಾರಗಳಿಗೂ ವಿಪಕ್ಷವನ್ನು ಬೊಟ್ಟು ಮಾಡುವುದು ಸರಿಯಲ್ಲ. ಗಲಭೆಗಳು ಸರ್ಕಾರದ ವೈಫಲ್ಯದಿಂದ ಆಗುತ್ತಿವೆ. ಇದಕ್ಕೆ ಬಿಜೆಪಿ ಕುಮ್ಮಕ್ಕು ಎನ್ನಲು ನಾಚಿಕೆಯಾಗಬೇಕು. ತಾನೂ ಸೇರಿದಂತೆ ಬಿಜೆಪಿಯ ಹಲವರ ವಿರುದ್ಧ ಪ್ರಕರಣ ದಾಖಲಿಸಿರುವುದು ಯಾಕೆ ಎಂದು ಪ್ರಶ್ನಿಸಿದ ಅವರು, ಎಲ್ಲವನ್ನೂ ವಿಪಕ್ಷದ ಮೇಲೆ ಹಾಕುವ ಸಂಚು ನಡೆಯುತ್ತಿದೆ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯವಾಗುತ್ತಿಲ್ಲ. ಉಚಿತ ಭಾಗ್ಯದಿಂದ ರಾಜ್ಯ ದಿವಾಳಿಯಾಗಲಿದೆ. ಕೆಎಸ್ಆರ್ಟಿಸಿ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ನೀಡಲಾಗದ ಪರಿಸ್ಥಿತಿ ಬಂದಿರುವುದು ಸರ್ಕಾರದ ದುರಾಡಳಿತಕ್ಕೆ ಸಾಕ್ಷಿ ಎಂದು ಕಿಡಿಕಾರಿದರು. ಇದುವರೆಗೂ ಹಾಲು ಉತ್ಪಾದಕರಿಗೆ ಸಬ್ಸಿಡಿ ನೀಡಿಲ್ಲ. ಬೆಲೆ ಏರಿಕೆ, ಮುದ್ರಾಂಕ ಶುಲ್ಕ ಹೆಚ್ಚಳ ಮೂಲಕ ಸಾಮಾನ್ಯ ಜನರಿಗೆ ಗಾಯದ ಮೇಲೆ ಸರ್ಕಾರ ಬರೆ ಎಳೆಯುತ್ತಿದೆ. ಇದೀಗ ಗಾಳಿಗೆ ತೆರಿಗೆ ಹಾಕುವುದು ಮಾತ್ರ ಉಳಿದಿದೆ ಎಂದು ಕಾಂಗ್ರೆಸ್ ವಿರುದ್ಧ ಲೇವಡಿ ಮಾಡಿದರು. ಗಣೇಶ ಪ್ರತಿಷ್ಠಾಪನೆ, ವಿಸರ್ಜನೆ ಅವಧಿಯಲ್ಲಿ ಪೊಲೀಸರು ನಿರ್ಧರಿಸುತ್ತಿರುವುದು ಖಂಡನೀಯ. ವಿಘ್ನ ನಿವಾರಕ ಗಣೇಶನಿಗೆ ವಿಘ್ನವನ್ನು ಕಾಂಗ್ರೆಸ್ ನೀಡುತ್ತಿದೆ. ಓಲೈಕೆ ರಾಜಕಾರಣಕ್ಕೆ ಜನ ಮುಂದಿನ ದಿನದಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ. ಗಣಪತಿ ಉತ್ಸವಕ್ಕೆ ತಡೆಯೊಡ್ಡುವ ಕೆಲಸ ನಡೆಯಬಾರದು ಎಂದು ಅಶೋಕ್ ಒತ್ತಾಯಿಸಿದರು. ಈ ಸಂದರ್ಭ ಮಾಜಿ ಶಾಸಕರುಗಳಾದ ಕೆಜಿ ಬೋಪಯ್ಯ, ಮಂಡೇಪಂಡ ಅಪ್ಪಚ್ಚು ರಂಜನ್, ವಿಧಾನಸಭಾ ಪರಿಷತ್ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿಕಾಳಪ್ಪ ಇತರರು ಹಾಜರಿದ್ದರು.
ನೋಡಿ, ಗಣಪತಿ ಪ್ರತಿಷ್ಠಾಪನೆ ಆಗ್ಬೋದು, ವಿಸರ್ಜನೆ ಆಗ್ಬೋದು, ಇದಕ್ಕೆ ಯಾವುದೇ ಅಡೆತಡೆ ಮಾಡಬಾರದು ಅನ್ನೋದು ಬಿಜೆಪಿಯ ಸ್ಪಷ್ಟ ನಿಲುವು. ಆ ಥರ ಮಾಡುವಂತ ಯಾವುದೇ ಶಕ್ತಿಗಳನ್ನ ತಡೆಯುವಂಥದ್ದು ಸರ್ಕಾರದ ಕರ್ತವ್ಯ ಮತ್ತು ಬಿಜೆಪಿ ನಾವು ಬೆಂಬಲ ಕೊಡ್ತಿರೋದಕ್ಕೆ ಯಾವುದೇ ಈ ಥರದ ಸಂದರ್ಭ ಬಂದರೂ ನಾವು ಅವ್ರ ಜೊತೆ ನಿಲ್ತೀರಿ, ಪ್ರಶ್ನೆನೇ ಇಲ್ಲ, ಅದ್ರ ಜೊತೆ ನಿಂತೇ ನಿಲ್ತೀರಿ. ಮತ್ತೆ ತಾವು ಹೇಳ್ದಂಗೆ ಎಲ್ಲಾ ಕಡೆ ಹೋಗಿ ಎಮ್ ಎಲ್ ಎ ನಿಲ್ಲಕ್ಕಾಗಲ್ಲ. ಒಂದು ತಾಲೂಕಲ್ಲಿ ಒಂದು ಪ್ರತಿದಿನ ಒಂದು ನೂರೈವತ್ತು ಕಡೆ ನಡೀತೈತೆ, ನಡೆಯಕ್ಕಾಗಲ್ಲ. ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ನಮ್ಮ ಗೆದ್ದಿರುವಂತ ಶಾಸಕರು ಇರ್ಬೋದು, ಸೋತಿರುವಂತ ಶಾಸಕರು ಇರ್ಬೋದು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು ನಾವು ಹೋಗೇ ಹೋಗ್ತೀವಿ. ಈಗ ಗಲಾಟೆ ಆಯ್ತು, ನಾವು ಹೋಗಿದ್ದೆ ನಾಗಮಂಗಲಕ್ಕೆ, ನಾವು ಹೋಗಿ ಬಂದಿದ್ದೀರಿ. ಹಿಂದೆ ಹನುಮಧ್ವಜದ ಗಲಾಟೆ ಆದಾಗೂ ಕೂಡ ನಾವು ಹೋರಾಟ ಮಾಡಿದ್ದೀರಿ, ಒಂದು ವಾರ ಕಾಲ ಹೋರಾಟ. ನಾವು ಅವ್ರ ಜೊತೆ ನಿಲ್ಲೇ ನಿಲ್ತೀರಿ. ಇದೇನು ಪಾಕಿಸ್ತಾನ ಅಲ್ಲ, ಭಾರತ ಭಾರತವಾಗಿ ಉಳಿಬೇಕು, ಇದ್ರ ಜೊತೆ ನಾವು ಇರ್ತೀರಿ.